ಲಕ್ಷ್ಮಣ್ ಸವದಿಯ ಅಥಣಿಯ ಮತಕ್ಷೇತ್ರದಲ್ಲೇ ಕಾಲಿಟ್ಟು ರಮೇಶ್ ಜಾರಕಿಹೊಳಿ ಒಂದಿಷ್ಟು ಮಾತುಗಳನ್ನು ಮಾತನಾಡಿದ್ರು. ಸೊ ಕೆಲವು ವಿಚಾರಗಳನ್ನು ನೋಡ್ತಾ ಇದ್ರೆ ಲಕ್ಷ್ಮಣ್ ಸವದಿಯನ್ನ ಬೇಟೆ ಆಡೋದಕ್ಕಂತಾನೆ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಜಾರಕಿಹೊಳಿ ಕುಟುಂಬ ಈಗಾಗಲೇ ಸಜ್ಜು ಮತ್ತು ತಯಾರಿ ನಡೆಸ್ಕೊಂಡಿದೆ ಅಂತಾನೆ ಒಂದು ನಿಟ್ಟಿಗೆ ಅನಿಸುತ್ತೆ. ಯಾಕಂತಂದ್ರೆ ಒಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಮಾತನಾಡ್ತಾರೆ, ಲಕ್ಷ್ಮಣ್ ಸವದಿಯವರನ್ನ ಕಾಂಗ್ರೆಸ್ ಬಿಡಿಸುವಂತಹ ಸ್ಥಿತಿಗತಿ ನಿರ್ಮಾಣ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ, ಅಂದರೆ ಕಾಂಗ್ರೆಸ್ ಬಿಡಿಸೋದಕ್ಕೆ ಅಂತಾನೆ ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಆಗಿರಬಹುದು, ಅಥವಾ ಅವರದೇ ಆದಂಥದ್ದು ಏನು ಮಾಡ್ತೀನಿ ಅಂತ ಆಗಿರಬಹುದು, ಕೆಲವು ಮಾತುಗಳು ಹೊರಬಂದವು. ಅದಾದ ನಂತರ ಈ ಅಥಣಿಯ ಮತಕ್ಷೇತ್ರದಲ್ಲೇ ಇದೀಗ ಯಾರು ಸೊ ರಮೇಶ್ ಜಾರಕಿಹೊಳಿ ಸ್ವತಃ ಅಥಣಿಯ ಮತಕ್ಷೇತ್ರದಲ್ಲಿ ಬಂದು ಕೆಲವೊಂದಿಷ್ಟು ವಿಚಾರಗಳನ್ನು ಮಾತನ್ನ ಮಾತನಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಸ್ಪಷ್ಟವಾಗಿ. ನಿಮಗೆ ಗೊತ್ತಿದೆ, ಇದೇ Laxman Savadi D C C ಬ್ಯಾಂಕ್ನ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ. ಸೊ ಅದಾದ ನಂತರದಲ್ಲಿ ಅದೇ ರೀತಿ ಪೈಪೋಟಿ ನಡೆಯುತ್ತೆ. ರಮೇಶ್ ಕತ್ತಿ ಸ್ವಂತಹ ಸ್ನೇಹಿತ ಅನ್ನುವಂಥ ರೀತಿಯಲ್ಲಿ ಬಿಂಬಿಸಿಕೊಳ್ತಾರೆ. ಇದನ್ನೆಲ್ಲವೂ ನೋಡಿದಂತಹ ಸತೀಶ್ ಜಾರಕಿಹೊಳಿ ಕುಟುಂಬ ಮತ್ತು ರಮೇಶ್ ಜಾರಕಿಹೊಳಿ ಒಂದಿಷ್ಟು ಎಲ್ಲೋ ಒಂದು ಕಡೆ ಮನಸ್ತಾಪಗಳನ್ನು ಮಾಡಿಕೊಳ್ತಾರೆ. ಕಾರಣ ಸೊ ಸತೀಶ್ ಜಾರಕಿಹೊಳಿಯ ಕುಟುಂಬದವರಿಗೆ ಆಗದೇ ಇರೋರ ಜೊತೆಗೆ ಲಕ್ಷ್ಮಣ್ ಸವದಿ ಇರೋದು ಒಂದಿಷ್ಟು ಅವರಿಗೆ ಅದು ಇನ್ನೊಂದೇನೋ ಆಗಿರಬಹುದು. ಹಾದ ಹಾಗಾಗಿರ್ತಕ್ಕಂತಹ ಕಾರಣಾಂತರಗಳಿಂದಾನೋ ಅಥವಾ ಲಕ್ಷ್ಮಣ್ ಸವದಿಯವರನ್ನ ಕಾಂಗ್ರೆಸ್ ಬಿಡಿಸ್ತೀನಿ ಅನ್ನುವ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಒಂದು ಕಡೆ ನಿಂತ್ಕೊಂಡ್ರೆ, ಇನ್ನೊಂದು ಕಡೆ ಇದೇ ಅಥಣಿಯ ಮತಕ್ಷೇತ್ರದಲ್ಲಿ ಬಂದು ತೊಡೆ ತಟ್ಟಿ ರಮೇಶ್ ಜಾರಕಿಹೊಳಿ ಸೊ ಲಕ್ಷ್ಮಣ್ ಸವದಿ ಅವರಿಗೆ ಗುಮ್ಮಿರುವಂಥ ವಿಚಾರವನ್ನ ಈ ಸಂಕ್ಷ ಒಂದು ಏನು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರ ಇದೆ, ಇದ್ರ ಮುಂದೆ ಏನೇನಿದೆ ಅನ್ನುವಂಥದ್ದನ್ನ ಗಮನ ಕೊಟ್ಟು ಕೇಳಿ. ಸೊ ಇದೇ Laxman Savadi D C C ಬ್ಯಾಂಕ್ನ ಚುನಾವಣೆಯಲ್ಲಿ ಗೆದ್ದು ಬೀಗ್ತಾರೆ. ಈ ಪ್ರತಿಯೊಂದು ಎಂ ಎಲ್ ಸಿಗಳಲ್ಲೂ ಕೂಡ ಗೆದ್ದು ಬೀಗ್ತಾರೆ. ಟೋಟಲ್ ಆಗಿ ಜಾರಕಿಹೊಳಿ ಕುಟುಂಬದ ವಿರುದ್ಧ ಗೆಲ್ತಾನೆ ಇರ್ತಾರೆ. ಅಂದ್ರೆ ಜಾರಕಿಹೊಳಿ ಕುಟುಂಬದ ವಿರುದ್ಧ ಅಂದ್ರೆ ಅವರ ಮತಕ್ಷೇತ್ರದಲ್ಲಿ ಅಲ್ಲ, ಸೊ ಇದೇ ಒಂದು ಅಥಣಿಯ ಮತಕ್ಷೇತ್ರದಲ್ಲೇ ಲಕ್ಷ್ಮಣ್ ಸವದಿ ಅವರನ್ನ ಸೋಲಿಸಬೇಕು ಅಂತ ನಿಂತ್ಕೊಂಡಿರುವಂತಹ ರಮೇಶ್ ಜಾರಕಿಹೊಳಿ ಕುಟುಂಬದ ಒಂದು ಏನು ಒಂದು ಹಠ ಇದೆ, ಆ ಹಠಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಇರ್ತಾರೆ. ಆದರೆ ಇವತ್ತು ಈ ರಮೇಶ್ ಜಾರಕಿಹೊಳಿ ನೇರಾನೇರವಾಗಿ ಲಕ್ಷ್ಮಣ್ ಸವದಿ ಅವರಿಗೆ ಒಂದಿಷ್ಟು ಟಾಂಗ್ ಕೊಡುವಂತ ಕೆಲಸ ಮಾಡಿದ್ದಾರೆ. ಅದು ಅಥಣಿ ಮತಕ್ಷೇತ್ರದಲ್ಲೇ. ಏನಂತಂದ್ರೆ ಏನು ಗೆದ್ದು ಬೀಗಿದ್ದಾರೆ, ಡೈರೆಕ್ಟರ್ ಡಿ ಸಿ ಸಿ ಬ್ಯಾಂಕ್ನ ಡೈರೆಕ್ಟರ್ನಾಗಿ ಸೊ ನಾನು ಮಹೇಶ್ ಕುಮಟಳ್ಳಿ ಅವರನ್ನೇ ನಿರ್ಮಾಣ ಮಾಡ್ತೀನಿ ಅಂತೇಳಿ, ಅದರ ಮಹೇಶ್ ಕುಮಟಳ್ಳಿ ಅವರನ್ನೇ ನಾನು ನೇಮಕ ಮಾಡ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ. ಅದರ ಜೊತೆಗೆ ಮುಂಬರುವಂತಹ ಚುನಾವಣೆಗಳಲ್ಲಿ ನೆಲ ಕಚ್ತಾರೆ ಲಕ್ಷ್ಮಣ್ ಸವದಿ ಅಂಥೇಳಿ ಇದನ್ನ ಆ ಸ್ವತಃ ಗೋಕಾಕ್ನ ಸೊ ರಮೇಶ್ ಜಾರಕಿಹೊಳಿ ಬಾಯ್ಬಿಟ್ಟಿರುವಂಥದ್ದು. ಅಂದರೆ ಹೇಗಾದರೂ ಮಾಡಿ ಲಕ್ಷ್ಮಣ್ ಸವದಿಯವರನ್ನ ರಾಜಕೀಯದಿಂದ ಅಂತ್ಯ ಮಾಡಿಸಬೇಕು ಎಂಬುವ ಹಠವನ್ನ ಈಗಾಗಲೇ ಜಾರಕಿಹೊಳಿ ಕುಟುಂಬ ಪಟ್ಟಿದೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಕೆಲವು ವಿಚಾರಗಳನ್ನು ಮಾತನಾಡ್ತಾ ಇರಬೇಕಾದ್ರೆ ಈ ಕಡೆ ಜಾರಕಿಹೊಳಿ ಕುಟುಂಬ ಕೂಡ ಬಹಳ ಗಂಭೀರವಾಗಿ ಮಾತನಾಡುತ್ತೆ ಲಕ್ಷ್ಮಣ್ ಸವದಿಯವರ ವಿರುದ್ಧ. ಅದೇ ರೀತಿಯಾಗಿ ಈ ಕಡೆ ಲಕ್ಷ್ಮಣ್ ಸವದಿಯವರು ಕೂಡ ಕೆಲವೊಂದಿಷ್ಟು ಮಾತುಗಳನ್ನ ಮಾತನಾಡಿದ್ರು. ಇವ್ರು ಏನ್ ಮಾತನಾಡಿದ್ರು ಅಂತಂದ್ರೆ, ನೋಡಿ, ನಮ್ಮ ಕ್ಷೇತ್ರದಲ್ಲಿ ಬಂದು ಇಂತಹ ಮಾತುಗಳನ್ನು ಆಡಲಿಕ್ಕೆ ಮರ್ಯಾದೆ ಬೇಕಲ್ವಾ ಅಂತೇಳಿ ರಮೇಶ್ ಜಾರಕಿಹೊಳಿಗೆ ಗುಮ್ಮಿದ್ರು ಈ ಲಕ್ಷ್ಮಣ್ ಸವದಿಯವರು. ಆದರೆ ಅದಕ್ಕೆ ತಿರುಗೇಟು ಕೊಡುವಂತೆ ರಮೇಶ್ ಜಾರಕಿಹೊಳಿ ಸ್ವತಃ ಎಲ್ಲಿಗೆ ಅಥಣಿಯ ಮತಕ್ಷೇತ್ರದಲ್ಲಿಯೇ ಬಂದು ಹೇಳ್ತಾ ಇರುವಂಥ ವಿಶೇಷತೆ ಏನಂತಂದರೆ, ಈ ಲಕ್ಷ್ಮಣ್ ಸವದಿಯವರನ್ನ ಮುಂಬರುವಂಥ ಚುನಾವಣೆಯಲ್ಲಾಗಲಿ ಅಥವಾ ಬರುವಂತಹ ಚುನಾವಣೆಗಳಲ್ಲ ಚುನಾವಣೆಗಳಲ್ಲಾಗಲಿ ಎಲ್ಲದರಲ್ಲೂ ಸೋಲಿಸ್ತಾ ಲಕ್ಷ್ಮಣ್ ಸವದಿಯವರನ್ನ ಬರೀ ರಾಜಕೀಯದಿಂದ ಅಂತ್ಯ ಅಲ್ಲ, ಅಥಣಿಯನ್ನೇ ಬಿಡಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ರಮೇಶ್ ಜಾರಕಿಹೊಳಿ ಮಾತುಗಳನ್ನು ಮಾತನಾಡ್ತಾ ಇರ್ತಾರೆ. ಸಾಕಷ್ಟು ಬಾರಿ ಅಥಣಿಯ ಮತಕ್ಷೇತ್ರದಲ್ಲಿ ಆಹ್ವಾನ ಮಾಡ್ಕೊಂಡಿರ್ತಾರೆ, ಸಾಕಷ್ಟು ಬಾರಿ ಅಥಣಿಯ ಮತಕ್ಷೇತ್ರಕ್ಕೆ ಭೇಟಿ ನೀಡಿರ್ತಾರೆ, ಅಥಣಿಯ ಮತಕ್ಷೇತ್ರಕ್ಕೆ ಬರ್ತಾನೆ ಇರ್ತಾರೆ ರಮೇಶ್ ಜಾರಕಿಹೊಳಿ. ಯಾವಾಗ ಲಕ್ಷ್ಮಣ್ ಸವದಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೋ, ಏನಂತ ಹೇಳ್ತಾರೆ, ನಾನು ಮತ್ತೆ ರಮೇಶ್ ಕತ್ತಿ ಇಬ್ಬರು ಆತ್ಮೀಯರು ಸ್ನೇಹಿತರು ಅಂತ ಯಾವ ರೀತಿ ಬಾಯನ್ನು ಬಿಡ್ತಾರೋ ಆ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಕುಟುಂಬಕ್ಕೆ ಮತ್ತಷ್ಟು ಗುರಿಯಾಗ್ತಾರೆ ಲಕ್ಷ್ಮಣ್ ಸವದಿಯವರು. ಸೊ ಈ ವಿಚಾರವನ್ನೇ ಇಟ್ಕೊಂಡು ಸತೀಶ್ ಜಾರಕಿಹೊಳಿ ಅವರು ಕೂಡ ಇವರಿಗೆ ತಿರುಗುಬಾಣವಾಗಿ ನಿಂತ್ಕೊಂಡಿರುವಂಥದ್ದು, ಕಾಂಗ್ರೆಸ್ಸನ್ನು ಬಿಡಿಸ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ಸೊ ಈ ವಿಚಾರ ಕೂಡ ಬರ್ತಾ ಇದೆ. ಆ ವಿಚಾರದ ಇನ್ನೊಂದು ವಿಡಿಯೋಸ್ಗಳನ್ನ ಇನ್ನು ಮುಂದೆ ಮಾಡ್ತೀನಿ, ಈ ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮಣ್ ಸವದಿ ಅವರ ಮಧ್ಯೆ ಏನೇನು ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ. ಆದರೆ ಅದಕ್ಕಿಂತ ಮುಂಚೆ ಇಲ್ಲಿ ರಮೇಶ್ ಜಾರಕಿಹೊಳಿ ಮತ್ತು ಲಕ್ಷ್ಮಣ್ ಸವದಿ ಮಧ್ಯೆ ಏನೇನು ನಡೀತಾ ಇರುವಂಥದ್ದು ಅನ್ನುವಂಥದ್ದನ್ನು ನಿಮಗೆ ಈಗಾಗಲೇ ತಿಳಿಸಿದ್ದೀನಿ. ಸೊ ಇನ್ನೂ ಕೂಡ ಕೆಲವು ಪಾಯಿಂಟ್ಸ್ಗಳಿದೆ, ಅದನ್ನು ನೋಡಿ. ರಮೇಶ್ ಜಾರಕಿಹೊಳಿ ಚಾಲೆಂಜ್ ಏನು ಚಾಲೆಂಜ್ ಹಾಕಿಕೊಂಡಿದ್ದಾರೆ ಅಂದರೆ, ಅಥಣಿಯ ಮತಕ್ಷೇತ್ರದಲ್ಲಿ ಮಹೇಶ್ ಕುಮಟಳ್ಳಿ ಅವರನ್ನು ಗೆಲ್ಲಿಸಿ ಲಕ್ಷ್ಮಣ್ ಸವದಿ ಅವರನ್ನು ಸೋಲಿಸಿ ಇಲ್ಲಿ ಲಕ್ಷ್ಮಣ್ ಸವದಿ ಏನೂ ಅಲ್ಲ ಅಂತ ತೋರಿಸೋದಕ್ಕೆ ಅಥಣಿಯ ಮತಕ್ಷೇತ್ರದಲ್ಲಿ ಈಗಾಗಲೇ ರಮೇಶ್ ಜಾರಕಿಹೊಳಿ ಪ್ರವಾಸಗೈಯುವಂತೆ ಪದೇ ಪದೇ ಬರ್ತಾನೆ ಇರ್ತಾರೆ. ಇಲ್ಲಿ ಅವರದೇ ಆದಂಥ ಒಂದು ಬ್ರ್ಯಾಂಡ್ ಕಟ್ಕೊಳ್ಳೋಕ್ಕೋ ಅಥವಾ ಮಹೇಶ್ ಕುಮಟಳ್ಳಿಯನ್ನು ಗೆಲ್ಲಿಸೋಕೋ ಅಥವಾ ರಮೇಶ್ ಜಾರಕಿಹೊಳಿ ಪವರ್ ಏನು ಅಂತ ತೋರಿಸೋದಕ್ಕೋ ಒಟ್ಟಿನಲ್ಲಿ ಅಥಣಿ ಮತಕ್ಷೇತ್ರವನ್ನು ಟಾರ್ಗೆಟ್ ಮಾಡಿರೋದಂತೂ ಸತ್ಯ ರಮೇಶ್ ಜಾರಕಿಹೊಳಿ ಅವರು. ಸೊ ಆದರೆ ಲಕ್ಷ್ಮಣ್ ಸವದಿಯವರ ಸ್ವಾಭಿಮಾನದ ಸೊ ಒಂದಿಷ್ಟು ಮಾತುಗಳಾಗಿರಬಹುದು, ಸ್ವಾಭಿಮಾನದ ಕಣ್ಣೀರಾಗಿರ್ಬೋದು, ಅವರನ್ನು ಆರಿಸ್ಕೊಂಡು ಬರ್ತಾನೆ ಇರುತ್ತೆ. ಅಂದರೆ ಪ್ರತಿ ಎಲೆಕ್ಷನ್ಗಳಲ್ಲೂ ಕೂಡ ಲಕ್ಷ್ಮಣ್ ಸವದಿಯವರನ್ನ ಆರಿಸ್ಕೊಂಡ್ಬರುವಂಥದ್ದು ಅಥಣಿಯ ಮತಕ್ಷೇತ್ರದ ಒಂದಿಷ್ಟು ಜನರ ಕಾಯಕವಾಗ್ತಾ ಇದೆ. ಸೊ ಬಟ್ ಗೊತ್ತಿಲ್ಲ ಎಲ್ಲಿಗೆ ಹೋಗಿ ಜಾರಕಿಹೊಳಿ ಕುಟುಂಬ ಏನನ್ನ ಪ್ಲಾನ್ ಮಾಡುತ್ತೆ ಅಂತ. ಸೊ ಹಾಗಾಗಿ ಆ ಪ್ಲಾನ್ಗಳನ್ನು ವರ್ಕೌಟ್ ಆಗದೇ ಇರೋ ರೀತಿಯಲ್ಲಿ ಸಣ್ಣ ಸಣ್ಣ ಎಲೆಕ್ಷನ್ಗೂ ಕೂಡ ಸ್ಪರ್ಧೆ ಮಾಡಿ ಲಕ್ಷ್ಮಣ್ ಸವದಿ ಶಕ್ತಿಯನ್ನು ಪ್ರದರ್ಶನ ಮಾಡೋಕೆ ಹೊರಟಿದ್ದಾರೆ. ಆದರೆ ಈ ಶಕ್ತಿ ಎಷ್ಟರ ಮಟ್ಟಿಗೆ ಪ್ರದರ್ಶನವಾಗಿ ಗೆಲ್ಲುತ್ತೆ ಮುಂಬರುವಂತಹ ಚುನಾವಣೆಗಳಲ್ಲಿ ಅನ್ನುವಂಥದ್ದು. ಈ ಲಕ್ಷ್ಮಣ್ ಸವದಿಯವರನ್ನ ಸೋಲಿಸ್ಲಿಕ್ಕೆ ಅಂತಾನೆ ರಮೇಶ್ ಜಾರಕಿಹೊಳಿ ಕುಟುಂಬ ಈಗಾಗಲೇ ಬಹಳ ತಲೆಯನ್ನು ಓಡಿಸ್ಕೊಂಡು ಮುಂಬರುವಂತಹ ಚುನಾವಣೆಯಲ್ಲಿ ಲಕ್ಷ್ಮಣ್ ಸವದಿಯವರನ್ನ ರಾಜಕೀಯವಾಗಿ ಅಂತ್ಯ ಮಾಡಲಿಕ್ಕೆ ಆಗಿರಬಹುದು, ಅಥವಾ ಅಥಣಿಯ ಮತಕ್ಷೇತ್ರದಲ್ಲಿ ಇವ ಇದ ಏನೂ ಅಲ್ಲ ಅಂತ ತೋರಿಸೋದಕ್ಕಾಗಿರ್ಬಹುದು, ಸಜ್ಜತೆ ತಯಾರತೆಯನ್ನು ನಡೆಸ್ಕೊಂಡಿದ್ದಾರೆ ಅನ್ನುವಂಥದ್ದು ಸೊ ಈಗಾಗಲೇ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಅವರು ಆಡುವಂಥ ಮಾತಿನ ಶೈಲಿ ಇದೆಯಲ್ಲ, Ramesh jarakiholi ಅವರು ಹೇಳ್ತಕ್ಕಂಥದ್ದು, ಲಕ್ಷ್ಮಣ್ ಸವದಿ ಅವರನ್ನ ನಾನು ಕಬ್ಬು ಕಡೆಯೇ ಕಚ್ಕೊಡ್ತೀನಿ ಅಂತ ಹಿಂದೆ ಕೂಡ ಮಾತನಾಡಿದ್ರು. ಸೊ ಆ ಮಾತು ಕೂಡ ತುಂಬಾನೇ ಸೊ ವಾಕ್ಯವಾಗಿ ಹೈಲೈಟ್ ಆಗಿತ್ತು. ಆದರೆ ಈಗ ಮತ್ತೆ ಅಥಣಿಯ ಮತಕ್ಷೇತ್ರಕ್ಕೆ ಭೇಟಿ ನೀಡಿ ಲಕ್ಷ್ಮಣ್ ಸವದಿ ಅಂದರೆ ಕೆಂಡಕಾರಿ, ಅಥಣಿಯ ಮತಕ್ಷೇತ್ರದಿಂದ ರಾಜಕೀಯವಾಗಿ ಅಷ್ಟೇ ಅಲ್ಲ ಅಥಣಿಯಿಂದನೇ ಇವರನ್ನ ಇಲ್ಲದಾಗಿಸ್ತೀನಿ ಅನ್ನುವಂಥ ನಿಟ್ಟಿನ ಮಾತುಗಳಾಗಿರ್ಬೋದು. ಇವೆಲ್ಲ ಕೇಳ್ತಾ ಇದ್ರೆ ಬಹುತೇಕ ಜಾರಕಿಹೊಳಿ ಕುಟುಂಬಕ್ಕೆ ಮತ್ತು ಲಕ್ಷ್ಮಣ್ ಸವದಿಯವರ ಕುಟುಂಬಕ್ಕೆ ಒಂದು ಯುದ್ಧ ಆಗುತ್ತೆ ಅನ್ನುವಂಥ ನಿಟ್ಟಿನ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಮಾಹಿತಿಗಳು ಕೂಡ ಬರ್ತಾ ಇರುವಂಥದ್ದು. ಸೊ ವಿಶೇಷತೆ ಏನು, ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾ ಇರ್ತೀವಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಭೇಟಿಯಾಗೋಣ.